ಕೋಗಿಲೆಗೆ ದೊರೆತ ಯಶಸ್ಸು. ಅದೊಂದು ಬೆಟ್ಟ ಗುಡ್ಡಗಳಿಂದ ಸುತ್ತುವರೆದ ದಟ್ಟ ಕಾಡು. ಆ ಕಾಡಿನಲ್ಲಿ ಮರ ಗಿಡ ತೆಗಳು ಅತಿ ಎತ್ತರಕ್ಕೆ ಬೆಳೆದಿದ್ದವು. ಆ ಕಾಡಿನಲ್ಲಿ ಒಂದು ಬೃಹತ್ ಆಲದ ಮರವಿತ್ತು. ಅದರಲ್ಲಿ ಅನೇಕ ಪಕ್ಷಿಗಳು ವಾಸವಾಗಿದ್ದವು. ಒಂದು ಟೊಂಗೆಯಲ್ಲಿ ಕಾಗೆ, ಇನ್ನೊಂದು ಟೊಂಗೆಯಲ್ಲಿ ಕೋಗಿಲೆ ಮತ್ತು ಗಿಡುಗ ವಾಸವಾಗಿದ್ದು, ಆ ಮರದ ಕೆಳಗೆ ನಾಗರಹಾವು ಸಹ ಇತ್ತು. ಇವುಗಳ ಜತೆಗೆ ಸಿಂಹ, ಹುಲಿ, ಚಿರತೆ, ಜಿಂಕೆ, ಗಿಳಿ, ಗುಬ್ಬಚ್ಚಿ, ನವಿಲು, ಗೂಬೆ ಸಹ ಇದ್ದು, ಯಾವುದೇ ದೌರ್ಬಲ್ಯ ಪ್ರಾಬಲ್ಯಗಳ ಪರಿವೆ ಇಲ್ಲದೆ ಸ್ನೇಹಯುತ ಸಹಬಾಳ್ವೆಯ ಜೀವನ ನಡೆಸುತ್ತಿದ್ದವು. ಇವೆಲ್ಲವುಗಳ ಮಧ್ಯೆ ಸ್ನೇಹ ಬಾಂಧವ್ಯವಿತ್ತು. ಈ ಎಲ್ಲಾ ಪಕ್ಷಿಗಳಲ್ಲಿ ಕಾಗೆ ಕೋಗಿಲೆಗೆ ಎಲ್ಲಿಲ್ಲದ ನಂಟು, ಸ್ನೇಹ. ಈ ಎರಡೂ ಪಕ್ಷಿಗಳೂ ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಮಾತನಾಡಿಕೊಳ್ಳುತ್ತಿದ್ದವು. ಮತ್ತು ಆಹಾರಕ್ಕೆ ದೂರದ ಊರಿಗೆ ಹೋಗುವಾಗಲೂ, ಬರುವಾಗಲೂ ಒಟ್ಟಿಗೆ ಬರುತ್ತಿದ್ದವು. ಕೋಗಿಲೆ ತನ್ನ ಇತರ ಸ್ನೇಹಿತರ ಜತೆ ಕಾಗೆಯ ಪವಿತ್ರ ಸ್ನೇಹದ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿತ್ತು. ಹೀಗೆ ಅವೆರಡು ಸಂತಸದಿಂದ ಅನ್ಯೂನ್ಯತೆಯಿಂದ ಇರುವಾಗ ಅದೊಂದು ವಸಂತ ಋತುವಿನ ಕಾಲ. ಕೋಗಿಲೆ ಸಹಜವೆಂಬಂತೆ ತನ್ನ ಕಂಠ ಸಿರಿಯಿಂದ ಕುಹೂ ಕುಹೂ ಎಂದು ಹಾಡುತ್ತಾ ನಲಿಯುತ್ತಿತ್ತು. ಕೋಗಿಲೆ ಹಾಡಲು ಪ್ರಾರಂಭಿಸುತ್ತಿದ್ದಂತೆ ಆ ಗಾನ ಮಾಧುರ್ಯಕ್ಕೆ ಮಾರು ಹೋಗಿ ಎಲ್ಲ ಪ್ರಾಣಿ ಪಕ್ಷಿಗಳು ಆ ಬೃಹತ್ ಆಲದ ಮರದ ಬಳಿಗೆ ಬಂದು ಸೇರಿದವು. ಕೋಗಿಲೆ ಹಾಡುವುದನ್ನು ನಿಲ್ಲಿಸಿದ ತಕ್ಷಣ ಹೊಗಳಿಕೆಯ ಮಹಾಪೂರವೇ ಆ ಪ್ರಾಣಿ ಪಕ್ಷಿಗಳಿಂದ ಹರಿದು ಬಂದಿತು. ನವಿಲು ಕೋಗಿಲೆಯನ್ನು ಕುರಿತು ನಿನ್ನ ಕಂಠಸಿರಿ ಸುವರ್ಣ ಸದೃಶ್ಯವಾದುದು, ನಿನ್ನ ಗಾನಕ್ಕೆ ಮೈ ಮೆರೆತು ನಾನು ರತಿಸುವುದನ್ನೇ ಮರೆತಿದ್ದೆ. ಸತ್ಯಲೋಕದ ಸರಸ್ವತಿಯ ವೀಣೆಯ ನಾದವನ್ನೇ ಮೀರಿಸುವಂತಿದೆ ಎಂದು ಉಪಮೆಯನ್ನು ಕೊಟ್ಟು ಹೊಗಳಿತು. ಹೀಗೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳೂ ತಮ್ಮ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತಿದ್ದುದನ್ನು ಕಂಡ ಪ್ರಾಣ ಸ್ನೇಹಿತನಾದ ಕಾಗೆಯು ಕೋಗಿಲೆಯ ಬಗ್ಗೆ, ನಿನ್ನ ಕಂಠ ಮಾಧುರ್ಯಕ್ಕೆ ನಾ ಕ್ಷಣಕಾಲ ನನ್ನನ್ನೇ ಮರೆತಿದ್ದೆ, ನಿನ್ನಂಥ ಪ್ರತಿಭಾವಂತ ಸ್ನೇಹಿತನನ್ನು ಪಡೆದ ನಾನೇ ಧನ್ಯ ಎಂದು ಸಂತೋಷದಿಂದ ನುಡಿದು, ನನಗೂ ಹಾಡುವುದನ್ನು ಕಲಿಸಿ ಕೊಡು ಎಂದು ತನ್ನ ಮನದಾಳದ ಬಯಕೆಯನ್ನು ವ್ಯಕ್ತಪಡಿಸಿತು. ಇದರಿಂದ ಕೋಗಿಲೆ ಮನದಲ್ಲಿಯೇ ಸಂತೋಷ ಪಡುತ್ತಾ ತನ್ನ ಸ್ನೇಹಿತನಾದ ಕಾಗೆಗೆ ಕೋಗಿಲೆಯು ಕುಹೂ ಕುಹೂ ಗಾನವನ್ನು ಹೇಳಿಕೊಡುತ್ತಾ ರಾಗ, ಲಯಗಳ ಬಗ್ಗೆ ತಿಳಿಸುತ್ತಿತ್ತು. ಕಾಗೆ ಬಾಯಿ ತೆರೆಯುತ್ತಲೇ ಕಾ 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 ಎಂದೇ ಹಾಡುತ್ತಿತ್ತು. ಒಟ್ಟಾರೆ ಕಾಗೆ ಹಾಡು ಕಲಿಯುವುದರಲ್ಲಿ ವಿಫಲವಾಯಿತು. ಮಾರನೇ ದಿನ ಕಾಗೆ ತನ್ನ ಕಂಠದಿಂದ ಕಾ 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 ಎಂದು ಹಾಡಲು ಪ್ರಾರಂಭಿಸುತ್ತಿದ್ದಂತೆ ಇತರೆ ಪ್ರಾಣಿಗಳು ಅಪಸ್ವರವನ್ನು ನುಡಿದವು. ಇದರಿಂದ ಕಾಗೆಗೆ ತುಂಬಾ ನೋವಾಯಿತು. ಮತ್ತು ಕೋಗಿಲೆಯ ಮೇಲೆ ಅಸೂಯೆ ಉಂಟಾಯಿತು. ತನಗಿಲ್ಲದ ಸ್ಥಾನಮಾನ, ಕೀರ್ತಿ, ಹೊಗಳಿಕೆ ಮುಂತಾದವುಗಳು ಕೋಗಿಲೆಗೆ ಸಿಗುತ್ತಿದ್ದುದನ್ನು ಕಂಡು ತನ್ನ ಮನದಲ್ಲಿಯೇ ಅಸೂಯೆಯನ್ನು ಬೆಳೆಸಿಕೊಂಡಿತು. ಅದು ತನ್ನ ಪ್ರಾಣ ಮಿತ್ರನಾದ ನಾಗರಹಾವಿನ ಬಳಿ ಹೋಗಿ ತನ್ನ ಇಚ್ಛೆಯನ್ನು ತಿಳಿಸಿತು. ಸ್ನೇಹಿತ, ನೀನು ಕೋಗಿಲೆಯನ್ನು ಕಚ್ಚಿ ಸಾಯಿಸಬೇಕು ಎಂದಾಗ ಹಾವು ಕೋಗಿಲೆಯ ಒಳ್ಳೆಯತನದ ಬಗ ಒಳ್ಳೆಯತನದ ಬಗ್ಗೆ ಸತ್ಯಾಸತ್ಯತೆಯನ್ನು ಪರಾಮರ್ಶಿಸದೆ ಒಪ್ಪಿಕೊಂಡಿತು.
ಆ ದಿನ ಕೋಗಿಲೆ ತನ್ನ ಗೂಡಲ್ಲಿ ನಿದ್ದೆಯ ಮಂಪರಿನಲ್ಲಿತ್ತು. ನಾಗರಹಾವು ಕೋಗಿಲೆಯನ್ನು ಕಚ್ಚಲು ಕೊಂಬೆಯನ್ನು ಹತ್ತಿ ಹೋಗುತ್ತಿತ್ತು. ಇನ್ನೇನು ಕೋಗಿಲೆಯನ್ನು ಕಚ್ಚಬೇಕೆನ್ನುವಷ್ಟರಲ್ಲಿ ಗಿಡುಗ ಹಾರಿ ಬಂದಿತು. ಗಿಡುಗ ಮತ್ತು ನಾಗರಹಾವಿನ ನಡುವೆ ಬಹಳ ಹೊತ್ತು ಸೆಣಸಾಟ ನಡೆಯಿತು. ಕೊನೆಗೆ ಹಾವು ಸತ್ತು ಹೋಯಿತು. ಕಾಗೆಯ ಮಾತನ್ನು ಕೇಳಿ ದುಷ್ಟ ಕಾರ್ಯಕ್ಕೆ ಮನಸ್ಸು ಮಾಡಿ ಹಾವು ತನ್ನ ಪ್ರಾಣ ಕಳೆದುಕೊಂಡಿತು. ಸ್ನೇಹಿತನ ಪ್ರತಿಭೆಯನ್ನು ಕಂಡು ಸಹಿಸದ ಕಾಗೆ ಅಸೂಯೆಪಟ್ಟು ಒಳ್ಳೆಯ ಮಿತ್ರನಿಂದ ದೂರಾಯಿತು. ಹಾಗೆಯೇ ಕೋಗಿಲೆಯ ಪ್ರಾಣ ಉಳಿಸಿ ಒಳ್ಳೆಯ ಮಿತ್ರನ ಸ್ನೇಹ ಸಂಪಾದಿಸಿತು ಗಿಡುಗ. ಹೇಗಿದೆ ಈ ಕತೆಯ ಸ್ವಾರಸ್ಯ?